ಸೊಲ್ಲಾಪುರಲ್ಲಿ ನಮ್ಮದೊಂದು ಹಳ್ಳಿ ಐತಿ.
ಕಟೀಲದಿಂದ ಹೆಚ್ಚಿದ್ದು ಈಗ ಅಲ್ಲಿ ತನಕನೂ
ಅಲ್ಲಿ ತನಕ ನಡ್ಕೊಂತ ಹೋಗ್ಬೇಕು. 25 ಜನ ಇದೆ.
enantheeri?
ಸೊಲ್ಲಾಪುರ ದಸರಕ್ಕೆ ಕಟೀಲ್ ದುರ್ಗಾಪರಮೇಶ್ವರಿ ಜ್ಯೋತಿ. ಎಲ್ಲರಿಗೂ ನಮಸ್ಕಾರ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಾಂ ವರ್ಷಂ ತದ್ ಭಾರತಂ ನಾಮ ಭಾರತೀ ಯತ್ರ ಸಂತತಿಃ ಎಂಬ ಶ್ಲೋಕದಲ್ಲಿ ಇಡೀ ಭಾರತದ ಮಹತ್ವವನ್ನು ವ್ಯಕ್ತಪಡಿಸಲಾಗಿದ್ದು, ಇದರಲ್ಲಿ ಭಾರತೀಯ ನಾಗರಿಕತೆ, ಭೌಗೋಳಿಕತೆ ಮತ್ತು ಅದರ ಪ್ರಮುಖ ಭೂಮಿಯನ್ನು ವಿವರಿಸುತ್ತದೆ. ಉತ್ತರ ಸಮುದ್ರ, ಹಿಮಾದ್ರಿ ಪರ್ವತಗಳು ಮತ್ತು ದಕ್ಷಿಣ ಸಮುದ್ರದಿಂದ ಸುತ್ತುವರೆದಿರುವ ಭೂಮಿಯನ್ನು ನಾವು ಭಾರತ ಎಂದು ಕರೆಯುತ್ತೇವೆ. ಅಲ್ಲಿ ಭಾರತೀಯ ಸನಾತನದ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಆಚರಿಸುವವರು ನೆಲೆಸಿದ್ದಾರೆ ಎನ್ನಲಾಗುತ್ತದೆ. 1947ರಲ್ಲಿ ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ದೊರೆತು 1950ರಲ್ಲಿ ಭಾಷಾವಾರು ರಾಜ್ಯಗಳ ವಿಂಗಡಣೆಯಾಗುವವರೆಗೂ ವಿವಿಧ ರಾಜಮಹಾರಾಜರುಗಳ ಆಳ್ವಿಕೆಯಲ್ಲಿದ್ದು, ಭೌಗೋಳಿಕವಾಗಿ ವಿವಿಧತೆ ಇದ್ದರೂ ಸಾಂಸ್ಕೃತಿಕವಾಗಿ ಏಕತೆಯನ್ನು ಹೊಂದಿತು ಎನ್ನುವುದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವ ಈ ವಿಡಿಯೋ ಸಾಕ್ಷಿಯಾಗಿದೆ. ಭಾಷಾವಾರು ರಾಜ್ಯಗಳ ವಿಂಗಡಣೆಯಾಗಿ ಪ್ರಸ್ತುತ ಮಹಾರಾಷ್ಟ್ರದ ಭಾಗವಾಗಿರುವ ಕೊಲ್ಲಾಪುರ ಮತ್ತು ಸೊಲ್ಲಾಪುರದಲ್ಲಿ ಕನ್ನಡಿಗರೇ ಬಹುಸಂಖ್ಯಾತರಾಗಿದ್ದು, ಕನ್ನಡತನದ ಸಂಸ್ಕೃತಿಯಲ್ಲಿ ನೆಲೆಸಿತ್ತು ಮತ್ತು ಕನ್ನಡದ ಮೊದಲ ರಾಜವಂಶವಾದ ಕದಂಬ ರಾಜವಂಶದ ಮರಾಠ ಮಹಾಮಂಡಲೇಶ್ವರ ಮಾರದಾದೇವ ಅವರು 12ನೇ ಶತಮಾನದಲ್ಲಿ ಪ್ರಸ್ತುತ ಉಸ್ಮಾನಾಬಾದ್ ಜಿಲ್ಲೆಯಲ್ಲಿರುವ ತುಳುಜಾಪುರದ ಪವಿತ್ರ ತುಳುಜಾ ಭವಾನಿ ಶಕ್ತಿಪೀಠದ ಮಂದಿರವನ್ನು ನಿರ್ಮಾಣ ಮಾಡಿದರೆ, ನಂತರ ಶಿವಾಜಿ ಮಹಾರಾಜರು, ಭೋಸಲೆ ರಾಜಮನೆತನದ ಯಾದವರು ಮತ್ತು ತುಳುಜಾ ಭವಾನಿಯ ಒಕ್ಕಲಿನ ಅಸಂಖ್ಯಾತ ಭಕ್ತಾದಿಗಳಿಂದಾಗಿ ಮತ್ತಷ್ಟು ಪ್ರವರ್ಧಮಾನಕ್ಕೆ ಬಂದಿತು. ಎಂಟು ಕೈಗಳಿಂದ ಆಯುಧಗಳಿಂದ ಪೀಠದ ಮೇಲೆ ವಿರಾಜಮಾನಳಾಗಿರುವ 3 ಅಡಿ ಎತ್ತರದ ತುಳುಜಾ ಭವಾನಿ ತಾಯಿಯ ವಿಗ್ರಹ ನೋಡಲು ಮನೋಹರವಾಗಿದ್ದು, ಕರ್ನಾಟಕದ ನಾಡದೇವತೆ ಶ್ರೀ ಚಾಮುಂಡೇಶ್ವರಿಯ ಅಪರಾವತಾರವಾಗಿದ್ದಾಳೆ. ಛತ್ರಪತಿ ಶಿವಾಜಿ ಮಹಾರಾಜರ ಆರಾಧ್ಯ ದೇವತೆಯಾಗಿದ್ದ ತುಳುಜಾ ಭವಾನಿ ಸ್ವತಃ ಅವರಿಗೆ ಖಡ್ಗವನ್ನು ನೀಡಿದ್ದಳು ಎನ್ನುವ ಪ್ರತೀತಿಯಿದ್ದು, ಶಿವಾಜಿ ಮಹಾರಾಜರಿಗೆ ತುಳುಜಾ ಭವಾನಿ ಸ್ವತಃ ದರ್ಶನ ನೀಡಿ ಆತನಿಗೆ ಯುದ್ಧದಲ್ಲಿ ಸಹಾಯ ಮಾಡುತ್ತಿದ್ದಳು ಎನ್ನುವ ನಂಬಿಕೆಯೂ ಇದೆ. ಇಲ್ಲಿಯೂ ಸಹ ನವರಾತ್ರಿಯ ಸಂದರ್ಭದಲ್ಲಿ ದಸರಾ ಉತ್ಸವದ ಆಚರಣೆ ಇದೆ. ಈ ದಸರಾ ಹಬ್ಬದಿಂದ ಪ್ರೇರಿತವಾಗಿ ಸೊಲ್ಲಾಪುರ ತಾಲೂಕಿನ ಅನೇಕ ಹಳ್ಳಿಗಳಲ್ಲಿ ದಸರಾ ಹಬ್ಬದ ಆಚರಣೆ ಇದ್ದು, ಅಲ್ಲಿಯ ದಸರಕ್ಕೆ ಕರ್ನಾಟಕದ ಕರಾವಳಿಯ ಕಟೀಲ್ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದಿಂದ ಕಾಲ್ನಡಿಗೆಯಲ್ಲಿ ಜ್ಯೋತಿಯನ್ನು ತೆಗೆದುಕೊಂಡು ಹೋಗುವ ಸಂಪ್ರದಾಯ ಅನೇಕ ವರ್ಷಗಳಿಂದಲೂ ರೂಢಿಯಲ್ಲಿದೆ. ದಸರಾ ಹಬ್ಬಕ್ಕೆ 2 ವಾರಗಳ ಮುಂಚೆಯೇ ಬರಿಗಾಲಿನಲ್ಲಿ ಕಟೀಲಿಗೆ ಆಗಮಿಸುವ ಸುಮಾರು 20-25 ಯುವಕರುಗಳು ಎಣ್ಣೆಯಲ್ಲಿ ನಿರ್ಮಿಸಿದ ಪಂಜನ್ನು ದುರ್ಗಾಪರಮೇಶ್ವರಿ ದೇವಾಲಯದಲ್ಲಿ ಹತ್ತಿಸಿಕೊಂಡು ಅಲ್ಲಿಂದ ಸುಮಾರು 650 ಕಿಲೋಮೀಟರಿಗೂ ಅಧಿಕ ದೂರವಿರುವ ತಮ್ಮ ಹಳ್ಳಿಗೆ ಚಳಿ, ಮಳೆ, ಗಾಳಿ ಎನ್ನುವುದನ್ನು ಲೆಕ್ಕಿಸದೆ ಕಾಲ್ನಡಿಗೆ ಮತ್ತು ಓಟದ ಮೂಲಕ ಕೊಂಡೊಯ್ಯುವ ದೃಶ್ಯವನ್ನು ಸಾರ್ವಜನಿಕರೊಬ್ಬರು ತಮ್ಮ ಮೊಬೈಲ್ನಲ್ಲಿ ಸೆರೆಹಿಡಿದು ಪ್ರಸ್ತುತ ಸಾಮಾಜಿಕ ಜಾಲತಾಣದಲ್ಲಿ ಅದು ಭಾರೀ ವೈರಲ್ ಆಗಿದೆ.
ದಸರಾ ಜ್ಯೋತಿ ದೇವಿ.
ಈಗ ಎಲ್ಲಿಂದ ಬಂದಿರೋದು ನೀವು?
ಮಹಾರಾಷ್ಟ್ರ ಸೋಲಾಪುರ್.
ಈಗ ಅಲ್ಲ, ಇದು ಎಲ್ಲಿಂದ ತಗೊಂಡ್ಬಂದಿರೋದು ಎಲ್ಲಿಂದ ಈಗ?
ಕಟೀಲ್ ಸೊಲ್ಲಾಪುರಲ್ಲಿ ನಮ್ಮದೊಂದು ಹಳ್ಳಿ ಐತಿ.
ಹಾ ಹಾ
ಸೊಲ್ಲಾಪುರ ಜಿಲ್ಲಾ, ಅಕ್ಲೋಡ್ ತಾಲೂಕಾ, ಹಿಳಿ.
ಹಾ. ಇದು ನಿಮ್ದು ಪ್ರತಿ ವರ್ಷನೂ ಹೋಗ್ತೀರಾ?
ಪ್ರತಿ ವರ್ಷ ಅಂತ.
ಪ್ರತಿ ವರ್ಷನೂ ಕಟೀಲಿಂದ ಸೊಲ್ಲಾಪುರ ತನಕ ಹೋಗ್ತೀರಾ?
ಕಟೀಲಿಂದ ಅಲ್ಲ, ಇದು ಕೊಲ್ಲಾಪುರ್, ನಾಂದೇಡ್, ನಾಶಿಕ್, ಸಪ್ತಶೃಂಗಿ.
ಓಹೋ, ಇದು ಕಟೀಲದಿಂದ ಹಚ್ಚಿದ್ದು ಈಗ ಅಲ್ಲಿ ತನಕನೂ?
ಅಲ್ಲಿ ತನಕ ನಡ್ಕೊಂತ ಹೋಗ್ಬೇಕು. 25 ಜನ ಇದೆ.
ಅದು ಈಗ ಹಂಗೆ ತಾಕ್ತಾ ಇರೋದಕ್ಕೆ ಏನ್ ಆಗ್ತಾ ಇದ್ರ ಅದಕ್ಕೆ?
ಇದಕ್ಕೆ ಎಣ್ಣೆ.
ಎಣ್ಣೆ ಅಷ್ಟೇ?
ಹಾ, ಎಣ್ಣೆ ಅಷ್ಟೇ. ಎಣ್ಣೆ, ಅದ್ರ ಇವು ಬತ್ತಿ.
ಎಷ್ಟು ದಿನಕ್ಕೆ ಪ್ಲಾನ್ ಮಾಡಿದಾರೆ ಅದು?
ಇದು ನಾವು ಒಂದು 2 ತಿಂಗಳಿಂದ.
2 ತಿಂಗಳಿಗೆ?
2 ತಿಂಗಳಿಂದ.
ಯಾವಾಗ ಸ್ಟಾರ್ಟ್ ಮಾಡಿರೋದು ಇದು?
ಈಗ ನಾವು ಬರೋದು 12ನೇ ತಾರೀಕಿಗೆ ಬಂದೇವು.
ಹಾ.
12ನೇ ತಾರೀಕಿಗೆ, ಈಗ 22ನೇ ತಾರೀಕಿಗೆ ನಾವು ಊರ್ ಕಡೆ ಹೋಗ್ಬೇಕು.
ಓಹೋ, ಪ್ರತಿ ವರ್ಷನೂ ಹೋಗ್ತಿರೋದು?
ಪ್ರತಿ ವರ್ಷದಂತೂ ಹೋಗ್ತೀವಿ. ಆ ಚಪ್ಪ ಊರಲ್ಲೇ ಬಿಟ್ಟೆ. ಈಗ ಇವು ಬರೋದೇ 8 ದಿನ, 2 ದಿವಸ ಮುಂಚೆನೆ ಚಪ್ಪಲ್ ಬಿಡೋದು.
ಓಹೋ.
ಹಾ, ಅಲ್ಲಿಂದ ಚಪ್ಪಲ್ ಬಿಡೋದು.
ಅಲ್ಲಿಂದನೂ ತಗೊಬಂದಿರ ಬೆಂಕಿ? ಅಲ್ಲ, ಅಲ್ಲಿಂದನೇ ಬೆಂಕಿ ತಗೊಬಂದಿರಾ ಇಲ್ಲ?
ಇಲ್ಲ ಇಲ್ಲ, ಇಲ್ಲಿಂದ ತಗೊಂಡು ಹೋಗೋದು.
ಕಟೀಲೆಯಿಂದ ಬೆಂಕಿನ ಹಚ್ಕೊಂಡು ದೀಪನ ಅಲ್ಲಿಂದ ಹೋಗಿ ಹಚ್ಚಿದ್ದಾರೆ.
ಇಲ್ಲಿ ಬರೋ ಮುಂದೆ ಟೆಂಪೋ, ಕಾರ್ ಗಾಡಿ ಅವರು ನಮಗೆ ಒಂದು ವಾಹನ ತಗೊಂಡ್ ಬರೋದು.
ಹಾ ಹಾ.
ಆದ್ರೆ ಹೋಗೋ ಮುಂದೆ ಇಲ್ಲಿಂದ ನಡ್ಕೊಂಡು.
ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಪ್ಪ.
ಗಂಗಪ್ಪ.
ಪ್ರವೀಣ್.
ನಿಮ್ದು?
ಪ್ರವೀಣ್.
ಪ್ರವೀಣ್. ನಿಮ್ದು?
ಪರಮೇಶ್ವರ್.
ನಿಮ್ದು?
ಪ್ರದೀಪ್.
ಪ್ರದೀಪ್.
ನಮ್ಮ ಸನಾತನ ಧರ್ಮದ ಸಂಸ್ಕಾರ ಮತ್ತು ಸಂಸ್ಕೃತಿಗಳ ಅರಿವೇ ಇಲ್ಲದೆ ಅನಾವಶ್ಯಕವಾಗಿ ಪಾಶ್ಚಾತ್ಯ ಸಂಸ್ಕೃತಿಯ ಅಂಧಾನುಕರಣೆ ಮಾಡುತ್ತಾ ಮತ್ತು ವಿನಾಕಾರಣ ಭಾಷೆ, ಜಾತಿ ಮತ್ತು ಧರ್ಮದ ಹೆಸರಿನಲ್ಲಿ ಪರಸ್ಪರ ಕಿತ್ತಾಡುವವರಿಗೆ ನಮ್ಮ ಧಾರ್ಮಿಕ ಶ್ರದ್ಧೆ ಮತ್ತು ನಂಬಿಕೆಗಳು ಇಡೀ ಭಾರತವನ್ನು ಹೇಗೆ ಒಂದಾಗಿಸಬಲ್ಲದು ಎಂಬುದನ್ನು ನಮ್ಮ ಇಂದಿನ ಜೆನ್ಝೆಡ್ ಯುವಕ ಯುವತಿಯರಿಗೆ ಸೊಲ್ಲಾಪುರ ಸಮೀಪದ ಹಳ್ಳಿಯ ಈ ಯುವಕರುಗಳು ಖಂಡಿತವಾಗಿಯೂ ಪ್ರೇರಣೆಯಾಗಬಲ್ಲರು. ಇದಕ್ಕೆ ಅಲ್ವೇ ನಮ್ಮ ಪೂರ್ವಜರು ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಮಾತನ್ನು ಹೇಳಿರುವುದು.
enantheeri? ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?